Sir ನಮಸ್ತೆ.
ನಮಸ್ತೆ ಸರ್. ನಮಸ್ತೆ.
ಇವತ್ತು ಕನ್ನಡಿಗರ ಬಗ್ಗೆ ಒಂದಷ್ಟು ಹೇಳೋಣ, ಕನ್ನಡಕ್ಕೆ ಆದಂತ ಒಂದಷ್ಟು ಇತಿಹಾಸ ಇದೆ. ಬಟ್ ಕಮಲ್ ಹಾಸನ್ ಅವರು ಅವರು ತಮಿಳಿನಿಂದ ಹುಡ್ತು ಅನ್ನುವಂತ ಮಾತಾಡ್ತಾರೆ. ಬಟ್ ಅದ್ರ ಒಳಗಡೆ ಬಂಡವಾದ, ಇದ್ರ ಬಗ್ಗೆ ತಾವೇನ್ ಹೇಳ್ತೀರಿ?
ಎಲ್ಲರಿಗೂ ನಮಸ್ಕಾರ ಹಾಗೂ ನಿಮ್ಮೆಲ್ಲ ಪ ಪತ್ರಿಕಾ ಮಿತ್ರರಿಗೆ ವಂದನೆಗಳನ್ನು ತಿಳಿಸ್ತಾ ನಾನು ಕಮಲ್ ಹಾಸನ್ ಅವರಿಗೆ ಒಂದು ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ನಾವು ಏನು ಈ ಕನ್ನಡಿಗರಿದ್ದಾರೆ, ಈ ಕನ್ನಡಿಗರ ಕನ್ನಡದ ವಿಷಯವನ್ನೇ ಅವ್ರಿಗೆ ಗೊತ್ತಿಲ್ಲ ಅಂತ ಕಾಣ್ತದೆ. ಕಮಲ್ ಹಾಸನ್ ಅವರು ಒಂದು ದೊಡ್ಡ ನಟ ಇರ್ಬೋದು. ಆ ನಟ ಆಗ್ಬೇಕಾದ್ರೆ ಇವತ್ತು ಕನ್ನಡ ಜನತೆ ಅವರ ಪಿಕ್ಚರ್ ಅನ್ನ ನೋಡಿ, ಅವರ ತೆಗ್ದಂತ ಫಿಲಂಗಳು ನೋಡಿ ಅವರು ದೊಡ್ಡ ನಟರಾಗಿರ್ಬೋದು. ಆದ್ರೆ ಇವರು ಹೇಳಿಕೆ ಕೊಟ್ಟು ಕಮ್ಮಿ ಅಂದ್ರೆ ಒಂದು ವಾರ ಆಯ್ತು. ಒಂದು ವಾರದಿಂದ ಇಡೀ ಎಲ್ಲಾ ಸಂಘಟನೆಗಳು ಇವತ್ತು ಅವ್ರನ್ನ ಕ್ಷಮೆ ಕೇಳಿ ಅಂದ್ರೆ ಇವತ್ತು ಕ್ಷಮೆ ಕೇಳ್ತಾ ಇಲ್ಲ. ಅದಕ್ಕಿಂತ ಮಿಗಿಲಾಗಿ ಇವ್ರು ನಾವು ಏನು ಒಂದು ದೊಡ್ಡ ದೇವ್ರು ಅಂತ ನಂಬ್ಕೊಂಡಿದೀವಿ ಅಂತ ಆ ಕೋರ್ಟ್ ಅವರು ಇವತ್ತು ಜಡ್ಜ್ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಅವ್ರಿಗೆ ಕ್ಷಮೆ ಕೇಳಲೇಬೇಕು, ಕನ್ನಡದ ಬಗ್ಗೆ ಅಪಮಾನ ಮಾಡಿದ್ದಾರೆ ಅಂತ. ಆದ್ರೆ ಕೋರ್ಟ್ಗೂ ಸುಧಾ ಅವರು ಮಾನ್ಯತೆ ಕೊಡ್ತಾ ಇಲ್ಲ ಅಂದ್ರೆ ಅವರು ಕಮಲ್ ಹಾಸನ್ ಅವರು ನಟ ಅಲ್ಲ ನಿಜವಾಗ್ಲೂ. ಯಾವುದೇ ಕಾರಣಕ್ಕೂ ಇನ್ ಮುಂದೆ ಈ ತರ ಕನ್ನಡದ ವಿಷಯಕ್ಕೆ ಬರ್ದೇನೆ, ಕನ್ನಡ ಅವೇ ಏನು ತಪ್ಪು ಹೇಳಿಕೆ ಹೇಳ್ದೇನೆ ಇನ್ ಮುಂದಿನ ದಿನಗಳಲ್ಲಿ ಅವರು ಕ್ಷಮೆಯನ್ನ ಕೇಳಿ ಕ್ಷಮೆಯನ್ನ ಕೇಳಿ ಅವರು ಕೇಳ ಕೇಳದೆ ಆದ್ರೆ ಕನ್ನಡದ ಕನ್ನಡ ಜನತೆ ಕ್ಷಮಿಸ್ತಾರೆ. ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಕನ್ನಡ ಜನತೆ ಕ್ಷಮಿಸಲ್ಲ. ಅವರು ಯಾವುದೇ ಫಿಲಂಗಳು ಬಂದ್ರು ಇಲ್ಲಿ ನಾವು ಇಡೀ ನಮ್ಮ ಕರ್ನಾಟಕದಲ್ಲಿ ಅವ್ರನ್ನ ರಿಲೀಸ್ ಆಗಕ್ಕೆ ಬಿಡಲ್ಲ ಅಂತ ಮಾತನ್ನ ಈ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ನಾನ್ ನಾನ್ ಕೇಳೋದು, ಹೀರೋಗಳು ಅಂದ ತಕ್ಷಣ ಫಿಲಮ್ ಅಲ್ಲಿ ಮಾಡಿದ ತಕ್ಷಣ ಫಿಲಮ್ ನಲ್ಲಿ ಹೇಗೆ ನಡ್ಕೊಳ್ತಾರೋ ಆ ತರ ಜೀವನದಲ್ಲಿ ಇರ್ತಾರೆ ಅಂತ ತಿಳ್ಕೊಂಡು ಅಭಿಮಾನಿಗಳು ದೇವ್ರು ಅಂತಾರ ಅವ್ರನ್ನ?
ಹ್ಮ್ ಇಲ್ಲ ಸರ್, ಅದು ಅವ್ರು ಅರ್ಥ ಮಾಡ್ಕೋಬೇಕು. ಇವತ್ತು ಹೀರೋ ಅಂದ್ರೆ ಅವ್ರು ಅವ್ರ ಮನೆ ಸೊತ್ತಲ್ಲ, ಭಗವಂತ ಒಂದು ದೇವ್ರು ಕೊಟ್ಟಂತ ಒಂದು ವರ ಅದು. ಒಂದು ಒಂದು ಕಲೆಗೆ ದೇವ್ರು ಕೊಟ್ಟಂತ ವರ ಅದು ಎಲ್ಲರಿಗೂ ಬರಲ್ಲ. ಅಟ್ಲೀಸ್ಟ್ ಅಂತ ಒಂದು ವರ ದೇವ್ರು ಅವ್ರಿಗೆ ಕಮಲ್ ಹಾಸನ್ ಕೊಟ್ಟಿರ್ಬೇಕಾದ್ರೆ ಅವ್ರು ಅರ್ಥ ಮಾಡ್ಕೋಬೇಕು, ನಾನು ಜನಕ್ಕಿಂತ ದೊಡ್ಡ ಯಾರಲ್ಲ, ನಾವು ಹೀರೋ ಆಗ್ಬೇಕಾದ್ರೆ ಜನಗಳು ನೋಡಿರೋದ್ರಿಂದ ನಾವು ಹೀರೋ ಆಗಿದ್ದೀವಿ. ಅದರಿಂದ ನಾವು ಜನಗಳಿಗೆ ನಾವು ಬೆಲೆ ಕೊಡ್ಬೇಕು, ಸಾರ್ವಜನಿಕರಿಗೆ ಅವ್ರಿಗೆ ಗೌರವ ಕೊಡ್ಬೇಕು. ಅವಾಗ ಮಾತ್ರ ಅವ್ರು ಹೀರೋ ಹೀರೋ ಆಗ್ಲಿಕ್ಕೆ ಸಾಧ್ಯ. ಇಲ್ ಹ್ಮ್
ಈಗ ಕನ್ನಡದ ಕನ್ನಡ ಸಿನಿಮಾದಲ್ಲಿ ಅವರ ಅಭಿಮಾನಿಗಳು ಇದ್ದಾರೆ, ಅವರು ತೆಲುಗಲ್ಲೂ ಇದ್ದಾರೆ, ಎಲ್ಲ ಕಡೆನೂ ಇದ್ದಾರೆ. ಬಟ್ ಯಾವುದೋ ಒಂದು ರಾಜ್ಯದ ಬಗ್ಗೆ ಮಾತಾಡೋದ್ರಿಂದ ನಮ್ಗೆ ಇಷ್ಟೊಂದೆಲ್ಲ ಹೇಳ್ತಾ ಇದೆ, ಒಟ್ಟು ಅವ್ರಿಗೆ ತಪ್ಪು ಏನು ಅಂತ ಅರಿವು ಆಗಿದ್ರು ಕೂಡ ಇದುವರೆಗೂ ಒಂದು ಕ್ಷಮೆ ಕೇಳ್ದಾನೆ ಅವರು ಬಂಡಾಟ ಮಾಡ್ತಿದ್ದಾರೆ ಅಂದ್ರೆ ಬಟ್ ಅವ್ರ ಮನಸ್ಥಿತಿ ಏನು ಅಂತ ನೀವು
ಸರ್ ನೋಡಿ, ಅವ್ರಿಗೆ ಇದುವರೆಗೂ ನಾವು ಸುಧಾ ಒಂದ್ ಒಂದ್ ಟೈಮಲ್ಲಿ ಕಮಲ್ ಹಾಸನ್ ಅಭಿಮಾನಿಗಳೇ ನಾವು ನಿಜವಾಗ್ಲೂನು. ಅಂತ ಅಭಿಮಾನ ನಾವು ಇಟ್ಟು ಇಟ್ಕೊಂಡಿರ್ಬೇಕಾದ್ರೆ ಅವ್ರು ಈ ತರ ಒಂದು ಅಹೋಯ ಅಹಾಯನ ಹೇಳಿಕೆ ಹೇಳಿದ್ಮೇಲೆ, ಅವರು ಈ ತರ ತಪ್ಪು ಹೇಳಿಕೆ ಕೊಟ್ಟ ಮೇಲೆ ಇವತ್ತು ಜನರ ಮುಂದೆ, ಸಾರ್ವಜನಿಕರ ಮುಂದೆ ಯಾವ ಅವರು ದೊಡ್ಡ ನಟನೂ ಅಲ್ಲ, ಯಾರು ಅಲ್ಲ. ಆದ್ರೆ ಇವತ್ತು ಇಷ್ಟೊಂದು ಜನ ಕೇಳ್ತಾ ಇದ್ರು ಕ್ಷಮೆ ಕೇಳ್ಬೇಕು ಅಂತ ಕೇಳ್ತಾ ಇಲ್ಲ ಅಂದ್ಮೇಲೆ ಅವರು ಯಾಕೋ ಹೀರೋ ಆಗೋಕೆ ಲಯಕ್ಕಿಲ್ಲ, ಅವರು ಜೀರೋ ಆಗೋ ಒಂದು ಲ- ಲಯ ಕಾಣಿಸ್ತಾ ಇದೆ. ಅದರಿಂದ ಅವ್ರು ಏನೇ ಆ ಮರ್ಮ ಇದ್ರು, ಅವ್ರು ಏನೇ ಆ ತರ ಹಠವಾದಿ ಇದ್ರು ಅದೆಲ್ಲ ಬಿಡ್ಬೇಕು. ಮುಂದಿನ ದಿನದಲ್ಲಿ ಇನ್ನೂ ಒಳ್ಳೆ ಹೆಸರು ತಗೋಬೇಕಂದ್ರೆ ಅವ್ರು ಕ್ಷಮೆ ಕೇಳಲೇಬೇಕು. ಆ, ನಮ್ಮ ಕನ್ನಡಿಗರಿಗೆ ಕ್ಷಮೆ ಕೇಳಲೇಬೇಕು. ಆ ಒಂದು ಇದನ್ನ ಅವ್ರು ಮಾಡ್ಲೇಬೇಕು ಸರ್. ಇಲ್ಲಾಂದ್ರೆ ಅದಕ್ಕೆ ದೇವರು ಸದಾ ಕ್ಷಮಿಸಲ್ಲ.
ಸರ್, ಈಗ ಇನ್ನೊಂದು, ಈಗ ಇವ್ರಿಗೆ ನಮ್ಮ ಕನ್ನಡಿಗರು, ನಮ್ಮ ಕನ್ನಡ ಸಿನಿಮಾ ರಂಗದಲ್ಲಿ ಇರ್ತಕ್ಕಂಥವ್ರು ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಬೇರೆ ಬೇರೆ ದೇಶಗಳಲ್ಲಿ ಇದರಲ್ಲಿ ಎಲ್ಲ ಕಡೆ ಹೋಗಿ ಬರ್ತಾರೆ. ನಮ್ಮ ಕನ್ನಡಕ್ಕೆ ಎಷ್ಟು ಗೌರವ ಕೊಡ್ಬೇಕು ಕೊಟ್ಕೊಂಡು ಬೇರೆ ರಾಜ್ಯಗಳಿಗೆ, ಬೇರೆ ದೇಶಗಳಿಗೆ ಯಾರ್ಯಾರು ಎಷ್ಟೆಷ್ಟು ಗೌರವ ಕೊಡ್ಬೇಕು ಅನ್ನುವಂಥದ್ದನ್ನ ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ನಾವು ಯಾವುದೇ ಅವರು ಇದುವರೆಗೂ ಕನ್ನಡ ಫಿಲಂ ಬಿಟ್ಟು ಬೇರೆ ಎಲ್ಲೂ ಮಾಡಿಲ್ದಿದ್ರು ಅವರು ಯಾವುದೇ ರಾಜ್ಯಕ್ಕಾಗ್ಲಿ ಇಲ್ಲ ಯಾವುದೇ ರಾಜ್ಯದ ನಟರಿಗಾಗ್ಲಿ ಅಗೌರವ ತರದಂತೆ ಒಂದು ಸಣ್ಣ ಸ್ಟೇಟ್ಮೆಂಟ್ ಕೊಡದಂತೆ ಇಷ್ಟೊಂದು ಇದಾಗಿ ನಡ್ಕೊ ಬಂದ್ರು. ಇವರು ಕೂಡ ಒಂದು ಹಿರಿಯ ಕಲಾವಿದ್ರು. ಅಂತವರ ಮಾರ್ಗದರ್ಶನ ನೋಡ್ಕೊಂಡಾದ್ರು ನಮ್ಮ ಕನ್ನಡಕ್ಕೆ ಅವಮಾನ ಮಾಡೋದು ಎಷ್ಟು ಸರಿ ತಪ್ಪು ಅನ್ನುವಂಥದ್ದು ಅನ್ಸ್ಲಿಲ್ವ ಅವ್ರು?
ಖಂಡಿತ ಸರ್, ನೀವು ಹೇಳ್ತಾ ಇರೋದು ತುಂಬಾ ಒಳ್ಳೆ ಪಾಯಿಂಟ್ ಅನ್ನು ಹೇಳಿದ್ರಿ. ಇವತ್ತು ಡಾಕ್ಟರ್ ರಾಜ್ಕುಮಾರ್ ಆಗಿರ್ಬೋದು, ವಿಷ್ಣುವರ್ಧನ್ ಸರ್ ಆಗಿರ್ಬೋದು, ಅಂಬರೀಶ್ ಸರ್ ಆಗಿರ್ಬೋದು, ಇವ್ರು ಯಾವುದೇ ಬೇರೆ ಭಾಷೆ ಮಾಡ್ಲಿಲ್ಲ ಅಂದ್ರೂ ತುಂಬಾ ಗೌರವನ ಕೊಟ್ಕೊಂಡು, ಮತ್ತೆ ಕನ್ನಡ ಅಂತ ಬಂದಾಗ ಅವರು ಎಲ್ಲ ಫಿಲಂ ಚೇಂಬರ್ನೇ ಬಿಟ್ಟು ಹೊರಗಡೆ ಬಂದು ಕನ್ನಡಕ್ಕಾಗಿ ಹೋರಾಟ ಕೊಟ್ಟಂತ ವ್ಯಕ್ತಿಗಳು ಅಂದ್ರೆ ರಾಜ್ಕುಮಾರ್ ಅಂತವ್ರು. ಅಂತವ್ರ ನೋಡಿ ಇವರು ಕಲಿಬೇಕು. ಯಾಕಂದ್ರೆ ಅವ್ರ ಜೊತೆಲಿ ಇವರು ಹಿರಿಯ ಒಂದು ಕಲಾವಿದರಾಗಿರೋದ್ರಿಂದ ಇವರು ಇಂಥ ದೊಡ್ಡವ್ರನ್ನ ಏನ್ ನಡ್ಕೊಂಡು ಹೋಗಿದಾರೆ ಅವ್ರ ಹಾದಿಯಲ್ಲಿ ಇವರು ನಡಿಬೇಕು. ಆದ್ರೆ ಕಮಲ್ ಹಾಸನ್ ಇವತ್ತು ಈ ಮಟ್ಟಕ್ಕೆ ಬೆಳಿಬೇಕಂದ್ರೆ ಅವ್ರು ಸ್ಟಾರ್ಟಿಂಗ್ ಅಲ್ಲಿ ನಮ್ ಕನ್ನಡ ಫಿಲಮ್ ಅನ್ನ ಮಾಡ್ತಾ ಇದ್ರು. ಕನ್ನಡದಲ್ಲಿ ಅವರು ಫಿಲಮ್ ಅನ್ನ ಮಾಡಿ ಯಾವ್ದೋ ಒಂದು ಇದ್ರಲ್ಲಿ ಕನ್ನಡ ಯಾವ್ದು ಕಂಡಕ್ಟರ್ ರೋಲ್ ಅನ್ನ ಮಾಡಿ ಅದರಲ್ಲಿ ಸಿಗರೇಟ್ ಎಸೆದ ಮುಖಾಂತರ ಅವರು ಅಷ್ಟೊಂದು ಡೆವಲಪ್ ಆಗೋ ಕಾರಣ ಅವ್ರು ಈ ಮಟ್ಟಕ್ಕೆ ಬೆಳೆದವ್ರೆ ಅಂದ್ರೆ ನಮ್ಮ ಕ ನಮ್ಮ ಕನ್ನಡ ಚಿತ್ರಗಳನ್ನು ತೆಗ್ದು ಕನ್ನಡರ ಕನ್ನಡಿಗರ ಆಶೀರ್ವಾದದಿಂದ ಇವತ್ತು ಆ ಮಟ್ಟಕ್ಕೆ ಬೆಳೆದಿರೋದು. ಆದ್ರೆ ಕನ್ನಡ ವಿಷಯದಲ್ಲಿ ಇವರು ಈ ಈ ತರ ಹೇಳ್ತಾರೆ ಅಂದ್ರೆ ಅದ್ ನಾವೆಲ್ಲ ಖಂಡಿಸ್ತೀವಿ. ಕನ್ನಡಿಗರು ಯಾವುದೇ ಕಾರಣಕ್ಕೂ ನಾವು ಕ್ಷಮಿಸಲ್ಲ. ನಮ್ಮ ಕನ್ನಡಿಗರಿಗೆ ಕ್ಷಮೆ ಕೇಳಲೇಬೇಕು. ಹಿರಿಯ ವ್ಯಕ್ತಿಗಳು ಆ- ಹಾಕಿಕೊಟ್ಟಂತ ಹೆಜ್ಜೆಯಲ್ಲಿ ಇವತ್ತು ಆ ಅಂಬರೀಷ್ ಅಣ್ಣ ಇರ್ಬೋದು, ರಾಜ್ಕುಮಾರ್ ಸರ್ ಇರ್ಬೋದು, ವಿಷ್ಣುವರ್ಧನ್ ಸರ್ ಇರ್ಬೋದು, ಇನ್ನೂ ತುಂಬಾ ತುಂಬಾ ದೊಡ್ಡ ದೊಡ್ಡ ನಟರಿದ್ದಾರೆ. ಅವರ ಹಾದಿಯಲ್ಲಿ ಇವರು ಸುಧಾ ಹೋಗ್ಬೇಕು. ಹೋದ್ರೆ ತುಂ- ಮುಂದಿನ ದಿನಗಳಲ್ಲಿ ಗೌರವ ಸಿಗುತ್ತೆ. ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಅವ್ರಿಗೂ ಗೌರವ ಸಿಗಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಒಟ್ಟಾರೆ ನೀವು ಫೈನಲ್ ಆಗಿ ನಮ್ಮಲ್ಲಿ ಇರ್ತಕ್ಕಂಥ ರಾಜ್ಕುಮಾರ್ ಆಗ್ಬೋದು, ವಿಷ್ಣುವರ್ಧನ್ ಸರ್ ಆಗ್ಬೋದು, ಅಂಬರೀಶ್ ಸರ್ ಆಗ್ಬೋದು, ಶಂಕರ್ನಾಗ್ ಸರ್ ಆಗ್ಬೋದು, ಹಿರಿಯ ಕಲಾವಿದರುಗಳು ಎಲ್ಲರ ಮಾರ್ಗದರ್ಶನದಲ್ಲಿ ಇಷ್ಟೊಂದು ಏನ್ ನಡ್ಕೊಂಡೈತೋ ಅದ್ರಂತೆ ನೀವು ಕೂಡ ನಮ್ಮ ಕನ್ನಡದಲ್ಲೇ ಒಂದು ಸಿನಿಮಾದಿಂದ ನೀವು ಬೆಳೆದು ಹೋಗಿರ್ತಕ್ಕಂಥವ್ರು. ಹಾಗಾಗಿ ಈ ಕನ್ನಡದ ಬಗ್ಗೆ ನೀವು ಈ ತರ ಸ್ಟೇಟ್ಮೆಂಟ್ ಕೊಡ್ತಕ್ಕಂಥದ್ದು ತಪ್ಪು. ನೀವು ನೆಕ್ಸ್ಟ್ ಈ ಕನ್ನಡಿಗರಿಗೆ ಕ್ಷಮೆ ಕೇಳಿ ನೆಕ್ಸ್ಟ್ ನಿಮ್ಮ ನ್ಯೂನತೆಯನ್ನ ತಿದ್ಕೊಳ್ಳಿ ಅನ್ನುವಂತಕ್ಕಂಥ ಸಂದೇಶವನ್ನ ಕೊಡ್ಲಿಕ್ಕೆ ಹೊರಟಿದ್ದೀರಿ.
ಹೌದು ಸರ್, ಹೌದು ಸರ್, ಹೌದು. ನೀವು.
You sir.
ನೀವೇನೇ ಇವತ್ತು ಏನೇ ಹೀರೋ ಆಗಿದ್ರು ಇವತ್ತು ನೀವು ತೆರೆ ಮುಂದ್ ತೆರೆ ಹಿಂದೆ ಕೆಲಸ ಮಾಡಿ ನೀವು ತೆರೆ ಮೇಲೆ ಹೀರೋ ಅನ್ಸ್ಕೊತಾ ಇದ್ದೀರಾ. ಅದೇ ನಮ್ಮ ಕನ್ನಡ ಜನಗಳು, ಅದು ಕರ್ನಾಟಕದವರು ಇವತ್ತು ತೆರೆ ಮುಂದೆ ಇಡೀ ಜೀವನದಲ್ಲಿ ಹೀರೋ ಆಗಿರೋಂಥವ್ರೆ. ಇಂಥ ಕನ್ನಡಿಗರ ಮುಂದೆ ನೀವು ಯಾವುದೇ ಕಾರಣಕ್ಕೂ ನೀವು ಕ್ಷಮೆ ಕೇಳಲೇಬೇಕು. ನೀವು ಕ್ಷಮೆ ಕೇಳಿ ನೀವು ಕನ್ನಡಿಗರನ್ನ ಇನ್ನು ಮುಂದಿನ ದಿನಗಳಲ್ಲಿ ಕನ್ನಡ ಭಾಷೆ ನೆಲ ಜಲ ಅಂತ ಬಂದಾಗ ನಾವು ಯಾವುದೇ ಕಾರಣಕ್ಕೂ ರಾಜಿ ಇಲ್ಲ, ನಾವು ಸಹಿಸಲ್ಲ. ಮುಂದಿನ ದಿನಗಳಲ್ಲಿ ನೀವು ಎಚ್ಚರಿಕೆಯಿಂದ ಇರ್ಬೇಕು ಅಂತ ಹೇಳಿ ಈ- ಈ ಸಂದರ್ಭದಲ್ಲಿ ತಿಳಿಸ್ತಾ, ನೀವು ಇನ್ ಮುಂದಿನ ದಿನಗಳಲ್ಲಿ ಈ ತರ ನಡ್ಕೋಬಾರ್ದು ಅಂತ ಹೇಳಿ ನಾವು ಮನವಿಯನ್ನ ಮಾಡ್ತಾ ಇದ್ದೀನಿ.
Thank you. ಬಂದಾರೆ ಲೆಕ್ಕಾಚಾರದಲ್ಲಿ ನೀವು ಕಮಲ್ ಹಾಸನ್ ಅವ್ರಿಗೆ ಸಾರಂಗಿ ನಾಗಣ್ಣವರು ನೇರವಾದ ಸಂದರ್ಶನ ಇಷ್ಟೊಂದು ಹೇಳ್ತಾ ಇದ್ದಾರೆ ಏನಂತ ಅಂದ್ರೆ, ಇದುವರೆಗೂ ನಿಮ್ಮ ಬಂಡವಾದವನ್ನ ಬಿಟ್ಟು ಈಗ್ಲಾದ್ರೂ ಕನ್ನಡಿಗರಲ್ಲಿ ಕ್ಷಮೆ ಕೇಳಿ ನೀವು ಈ ಕನ್ನಡಿಗರ ಅಭಿಮಾನವನ್ನ ಬಳಸಿ ಉಳಿಸ್ಕೊಳ್ಳಿ ಅನ್ನುವಂತಕ್ಕಂಥ ಸಂದೇಶನ ಕೊಡ್ತಿದ್ದಾರೆ. ಈಗ್ಲಾದ್ರೂ ಕಮಲ್ ಹಾಸನ್ ಅವರೇ ದಯಮಾಡಿ ನಿಮ್ಮ ಬಂಡತನವನ್ನ ಬಿಟ್ಟು ಕನ್ನಡಿಗರಲ್ಲಿ ಕ್ಷಮೆ ಕೇಳಿ ಅಂತಕ್ಕಂಥ ಮಾತು ಹೇಳ್ತಾ ಇದುವರೆಗೂ ನಮ್ಮ ಜೊತೆಗೆ ಸಂದರ್ಶನದಲ್ಲಿದ್ದಂತ ಸಾರಂಗಿ ನಾಗಣ್ಣ ಅವ್ರಿಗೆ ಧನ್ಯವಾದಗಳು ಸರ್.
ನಮಸ್ತೆ ಸರ್, ನಮಸ್ತೆ, ನಮಸ್ತೆ.